ಶ್ರೀ ಬಸವ ವಾಹಿನಿಯನ್ನು ವೀಕ್ಷಿಸ್ತಾ ಇರುವ ಎಲ್ಲ ಶರಣು ಬಂಧುಗಳಿಗೆ ಶರಣು ಶರಣಾರ್ಥಿ. ನಾನು ರಂಜಿತಾ. ಇವತ್ತಿನ ಖಾನಾವಳಿಯಲ್ಲಿ ಯಾವತ್ತಿನ ಥರನೇ ಉತ್ತರ ಕರ್ನಾಟಕ ಭಾಗದ ಮತ್ತೊಂದು ಹೊಸ ರುಚಿಯೊಂದಿಗೆ ನಾವು ನಿಮ್ಮ ಮುಂದೆ ನಿಂತಿದ್ದೇವೆ. ಇವತ್ತಿನ ಹೊಸ ರುಚಿಯನ್ನು ನಮಗೆ ಹೇಳ್ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ರಾಜೇಶ್ವರಿ ಬಿ ಪಾಟೀಲ್ ಅವರು. ರಾಜೇಶ್ವರಿ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿಗಳು.
ರಾಜೇಶ್ವರಿ ಅವರೇ, ಎಲ್ಲಿಂದ ಬಂದಿರೋದು?
ನಾನು ರಾಣೆಬೆನ್ನೂರಿಂದ ಬಂದಿದ್ದೀನಿ.
ರಾಣೆಬೆನ್ನೂರಿನಿಂದ. ಇವತ್ತು ನಮಗೆ ಯಾವ ಪ್ರಸಾದವನ್ನು ಹೇಳ್ಕೊಡ್ತಾ ಇದ್ದೀರಾ?
ತಾಲಿಪೆಂಟ್ ಅಂತಂದೇಳಿ.
ತಾಳಿಪೆಟ್ಟು.
ಹೌದು.
ತಾಳಿಪೆಟ್ಟು ಮಾಡೋದಕ್ಕೆ ಏನೇನು ಬೇಕಮ್ಮ?
ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಈರುಳ್ಳಿ, ಕರಿಬೇವು, ಮೆಂತ್ಯ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ, ಮೆಣಸಿನ್ಕಾಯಿ, ಕೊಬ್ಬರಿ ಮತ್ತು ಬೆಳ್ಳುಳ್ಳಿ.
ಹ್ಞೂ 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 ರಾಜೇಶ್ವರಿ ಅವರು ನಮಗಿವಾಗ ತಾಳಿಪೆಟ್ಟು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾರೆ. ಮತ್ತು ಶುರು ಮಾಡೋದಾ?
ಆಯಿತು. ನನಗೊಂದು ಪ್ಯಾನ್ ಕೊಡಿ, ನೀರು ಬಿಸಿ ಮಾಡ್ಕೊಳ್ಳಿಕ್ಕೆ.
ಇದು ಹಿಟ್ಟಿಗೆ ಹಾಕೋಕ್ಕೆ ನೀರು ಬಿಸಿ ಮಾಡೋದಕ್ಕೆ ಸಾಕಲ್ಲ?
ಹೌದು ಹೌದು. ಹಾಂ, ನನಗೊಂದು ಮೆಜರ್ ಮಾಡಲಿಕ್ಕೆ ಒಂದು ಬೌಲ್
ಮೆಜರಿಂಗ್ ಸಾಕಲ್ಲ?
ನೀರು. ಹಾಂ, ಸಾಕು. ನೀರು ಕೊಡಿ. ಹಾಂ, ಸಾಕು. ನಂಗೆ ಸ್ವಲ್ಪ ಉಪ್ಪು ಬೇಕು.
ನೀರು ಕುದಿಯೋವಾಗಲೇ ಹಾಕೋಬೇಕು ಉಪ್ಪನ್ನು.
ಹಾಂ, ಸ್ವಲ್ಪ ಹಿಟ್ಟಿಗೆ.
ಹ್ಞೂ
ಇದು ಸ್ವಲ್ಪ ಬಾಯ್ಲ್ ಆಗುವಾಗ ಹಿಟ್ಟು ಹಾಕ್ಕೊಳ್ಳೋಣ. ಸ್ವಲ್ಪ ಬಿಸಿ ಆಗಬೇಕು ಇದು ನೀರು.
ಬಾಯ್ಲ್ ಆಗಬೇಕಿದು.
ಹಾಂ ಹಾಂ, ಬಂದಿದೆ ಬಂದಿದೆ.
ಕುದಿ ಬಂತ ಅದು?
ಅದು ಹಿಟ್ಟು ಕೊಡಿ. ಅಕ್ಕಿ ಹಿಟ್ಟಿದು.
ಹ್ಞೂ ಅದನ್ನು ಕಲಿಸ್ಕೊಳ್ತೀವಿ.
ಹಾಂ, ಜೋಳದ ಹಿಟ್ಟು ಒಂದು
ಹಾಂ, ಅಕ್ಕಿ ಹಿಟ್ಟು 1 ಕಪ್ಪು, ಜೋಳ ಹಿಟ್ಟು ಅರ್ಧ ಕಪ್ಪು.
ಅರ್ಧ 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 ಕಪ್ಪು.
ಹ್ಞೂ ಹಾಂ
ಜೀರಿಗೆ ಬೇಕು ನನಗೆ. ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಗ್ರೈಂಡ್ ಮಾಡಿಕೊಡಿ.
ಹ್ಞೂ ಏನು ಹಾಕೋಬೇಕಮ್ಮ?
ಹಸಿಮೆಣ್ಸಿನ್ಕಾಯಿ ಕೊಡಿ.
ಹ್ಞೂ
ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು
ಇಲ್ಲ, ಖಾರದ ಅಳತೆಗೆ ಹಾಕಿ ಅಮ್ಮ, ರುಚಿಗೆ ತಕ್ಕಂಗೆ ಹಾಕಿ, ಪರವಾಗಿಲ್ಲ.
ಬೆಳ್ಳುಳ್ಳಿ ಇದು ಸ್ವಲ್ಪ ನಂಗೆ ಗ್ರೈಂಡ್ ಮಾಡಿಕೊಡಿ.
ಹ್ಞೂ
ಒಂದು ಸ್ಪೂನ್ ಕೊಡ್ತೀರಾ?
ಕೊಡ್ತೀನಿ.
ಇದಕ್ಕೀಗ ಗ್ರೈಂಡ್ ಮಾಡ್ಕೊಂಡಿರೋಂಥ ಖಾರ ಹಾಕ್ತಾಯಿದ್ದೀನಿ.
ಖಾರ ಹಾಕ್ಕೊಳ್ಳೋದು ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಅಷ್ಟೇ ಅಲ್ವಾ ಖಾರಕ್ಕೆ?
ಬೆಳ್ಳುಳ್ಳಿ ಹಾಕ್ತಾ, ಹಾಂ ಅಷ್ಟೆ. ಮೆಂತ್ಯ ಸೊಪ್ಪು
ಹ್ಞೂ
ಒಂದು ಬೌಲು, ಸಬ್ಬಸಿಗೆ ಸೊಪ್ಪು, ಈರುಳ್ಳಿ ಕೊಡಿ.
ಈರುಳ್ಳಿ ಒಂದು ಈರುಳ್ಳಿ,
ಉದ್ದುದ್ದಗೆ ಹೆಚ್ಕೊಂಡಿರೋ ಒಂದು ಈರುಳ್ಳಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು.
ಇದು ರುಚಿಗೆ ತಕ್ಕಂಗೆ ಕೊತ್ತಂಬರಿ ಸೊಪ್ಪು.
ಹಾಂ ಹಾಂ, ಇದನ್ನೀಗ ಮಿಕ್ಸ್ ಮಾಡ್ಕೊಳ್ತೀನಿ.
ಹಾಂ, ರಾಜೇಶ್ವರಿ ಅವರಿಗೆ ಆಧ್ಯಾತ್ಮದ ಬಗ್ಗೆ ಆಸಕ್ತಿ ಇದೆಯಾ?
ಹೌದು,
ಅಂದರೆ ಆಧ್ಯಾತ್ಮ ಬೇಕು ಜೀವನದಲ್ಲಿ ಅಂತ.
ಜೀವನದಲ್ಲಿ ಆಧ್ಯಾತ್ಮಿಕ ಅನ್ನೋದು ತುಂಬಾ ಮುಖ್ಯ.
ಹ್ಞೂ ಹ್ಞೂ
ನಾವು ಚಿಕ್ಕೋರಿದ್ದಾಗಿಂದನೂ ನನ್ನ ತಂದೆ ತಾಯಿ ಕೊಟ್ಟಂಥ ಸಂಸ್ಕಾರ ನಮ್ಮನ್ನು ಇಷ್ಟು ಚೆನ್ನಾಗಿ ಯಾವುದೇ ಒಂದು ಏನೇ ಕಷ್ಟ ಬಂದ್ರೂ ಅದನ್ನು ನಾವು ಈಸಿಯಾಗಿ ಸಾಲ್ವ್ ಮಾಡ್ಕೊಳ್ಳೋಂಥ ಒಂದು ಇದು ಬರುತ್ತೆ, ನಮ್ಮ ಸಾಲ್ವ್ ಮಾಡ್ಕೊಳ್ಳೋ ಕೆಪಾಸಿಟಿ ಇರುತ್ತೆ ನಮಗೆ.
ಹ್ಞೂ ಸಾಲ್ವ್ ಮಾಡ್ಕೊಳಕ್ಕಾಗತ್ತೆ. ಹ್ಞೂ ಹ್ಞೂ
ಇದನ್ನು ಒಂದು ಇದಾಗಿದೆ, ಈಗ ಒಂದು ಪ್ಲೇಟಿಗೆ ತಗೊಳ್ತೀನಿ.
ನಾನು ಪ್ಲೇಟ್ ಕೊಡಲ ನಿಮಗೆ ಇವಾಗ?
ಹಾಂ
ಅದು ಅಷ್ಟು ಮಿಕ್ಸ್ ಮಾಡೋ ಅಷ್ಟು ಮಾತ್ರ ಅಲ್ವಾ?
ಹಾಂ ಮಿಕ್ಸ್ ಮಾಡೋಷ್ಟು ಕೈಯಲ್ಲೇ ನಾದ್ಕೋಬೇಕು.
ಆಮೇಲೆ ಕೈಯಲ್ಲೇ ನಾದ್ಕೋಬೇಕಾ ನಾವು? ಹ್ಞೂ
ಕಾಯಿ ಚಟ್ನಿ ಮಾಡ್ಕೊಳ್ಳೋಣ ಇದಕ್ಕೆ. ನನಗೆ ಜಾರು ಬೇಕು.
ಕೊಳ್ಳ. ಹ್ಞೂ
ಹಸಿ ಕೊಬ್ಬರಿ ಕೊಡಿ.
ಇದಕ್ಕೂ ಮೆಣಸಿನ್ಕಾಯಿ ಬೇಕಲ್ಲ?
ಹೌದು, ಮೆಣಸಿನ್ಕಾಯಿ ಬೇಕು. ಬೆಳ್ಳುಳ್ಳಿ ಕೊಡಿ, ಉಪ್ಪು, ಹುರ್ಗಡ್ಲೆ, ಕೊತ್ತಂಬರಿ ಸೊಪ್ಪು, ಕರಿಬೇವು. ಇದನ್ನು ಸ್ವಲ್ಪ ಹಾಗೆ ಡ್ರೈ ಗ್ರೈಂಡ್ ಮಾಡಿ ಆಮೇಲೆ ನೀರು ಹಾಕೊಂಡು ಗ್ರೈಂಡ್ ಮಾಡಬೇಕು.
ಹ್ಞೂ ಈಗ ನೀರು ಹಾಕ್ಕೊಳ್ಳ?
ಹಾಂ, ಹಾಕೊಳ್ಳಿ. ಸಾಕು ಸಾಕು.
ಸಾಕಲ್ಲ? ಹಾಕ್ಕೊಳ್ಳ. ಅದನ್ನು ಇವಾಗ ನಾದ್ಕೋಬೇಕು ಅನ್ಸುತ್ತಲ್ಲ?
ಹಾಂ, ನಾದ್ಕೊಂಡಿದ್ದೀನಿ. ನಂಗೆ ಸ್ವಲ್ಪ ಎಣ್ಣೆ ಬೇಕು.
ಹಾಂ, ಕೊಡ್ತೇನೆ. ತಾಳಿಪೆಟ್ಟು ರೆಡಿ ಆಗ್ತಾ ಇದೆ. ಇವಾಗ ನಿಮಗೆ ಎಣ್ಣೆ ಬೇಕು, ತಗೋ.
ನನಗೆ ಸ್ವಲ್ಪ ಎಣ್ಣೆ ಬೇಕು. ಇದನ್ನು ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಹಿಟ್ಟನ್ನು ನಾನು ನಾದ್ಕೊಳ್ತಾ ಇದ್ದೀನಿ.
ಹ್ಞೂ ಹಾಂ, ನೀವಾಗಲೇ ತಂದೆ ತಾಯಿ ಮಕ್ಕಳ ಪ್ರೀತಿ ಬಗ್ಗೆ ಮಾತಾಡ್ತಾ ಇದ್ರಿ.
ಹೌದು, ಅದು ನಾವು ಮಕ್ಕಳಿಗೆ ಚಿಕ್ಕಂದಿಂದನೇ ಆಧ್ಯಾತ್ಮದ ಕಡೆ ಒಲವನ್ನು ಬೆಳೆಸ್ಕೊಂಡಾಗ ನಾವು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀವಿ ಡಿಪ್ರೆಷನ್.
ಹ್ಞೂ ಹ್ಞೂ
ಮೊದಲೆಲ್ಲ ನಾವು ಇದನ್ನು ಕೇಳ್ತಾ ಇರಲಿಲ್ಲ.
ಹ್ಞೂ
ಸೂಸೈಡು ಒಂದು ದಿನ ಬೆಳಗ್ಗೆ ಆದರೆ ನಾವು ಚಾನಲ್ಸ್ನಲ್ಲಿ ಪತ್ರಿಕೆಗಳಲ್ಲಿ ನೋಡ್ತೀವಿ ಎಷ್ಟೊಂದು ಜನ ಮಕ್ಕಳು ಸೂಸೈಡ್ ಇದನ್ನೆಲ್ಲ ಮಾಡ್ಕೊತ. ಇದು ತುಂಬ ಖೇದನೀಯವಾದಂಥ ವಿಷಯ. ಆದ್ದರಿಂದ ನಾವು ಒಂದು ಆಧ್ಯಾತ್ಮದ ಕಡೆ ಹೋದಾಗ ನಾನು ಎಲ್ಲ ಜನರಿಗೆ ಹೇಳೋಕ್ಕೆ ಏನು ಇಷ್ಟಪಡ್ತೀನಿ, ನಿಮ್ಮನೆ ಹತ್ತಿರ ಇರುವಂಥ ಯಾವುದೇ ಆಗಲಿ ಆಧ್ಯಾತ್ಮಿಕ ಹೇಳ್ಕೊಡ್ದು ಅಂಥ ಒಂದು ಸಂಘಗಳಿರ್ತವೆ, ಯೋಗ ಆಗಲಿ ಧ್ಯಾನ ಆಗಲಿ ಅಂಥದ್ರ ಕಡೆ ಸ್ವಲ್ಪ ನಮ್ಮ ಲಕ್ಷ್ಯವನ್ನು ಕೊಡಬೇಕು. ಸುಮ್ಮನೆ ಟೈಮ್ TV ನೋಡೋದ್ರೆ ಅಂದರೆ ಸೀರಿಯಲ್ಸ್ ಇದನ್ನು ನೋಡೋ ಬದಲು ಆ ಥರದ ಕಡೆನೂ ಹೆಚ್ಚಿನ ಗಮನ ಕೊಟ್ಟಾಗ ನಮಗೆ ಆ ಥರ ಡಿಪ್ರೆಷನ್ಗೆ ಯಾವ ಹೆಣ್ಮಕ್ಳು ಸಹ ಹೋಗೋದಿಲ್ಲ ಅಂತ ಹೇಳ್ತೀನಿ.
ಅಂದರೆ ಸುಮ್ಮನೆ TV serial ಅಂತ ಟೈಮ್ ವೇಸ್ಟ್ ಮಾಡೋ ಬದಲು ಸ್ವಲ್ಪ ಯೋಗ ಧ್ಯಾನ ಅನ್ನೋದ್ರ, ಯೋಗ ಧ್ಯಾನ ಅನ್ನೋದ್ರ ಬಗ್ಗೆನೂ ಸ್ವಲ್ಪ ಗಮನ ಕೊಡಬೇಕು.
ಈಗ ಟೈಮ್ ವೇಸ್ಟ್ ಮಾಡದೆ ಹರಟೆ ಹೊಡೆಯೋ ಬದಲು ನಾವು ಅದು ಧ್ಯಾನ, ಯೋಗ ಏನಾದರೂ ಒಂದು ಹೆಣ್ಮಕ್ಳು ಒಂದು ಚಟುವಟಿಕೆಯಲ್ಲಿ ಇರಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ
ಆಮೇಲೆ ನಮಗೆ ಈಗ BASAVANNA ನವರು ಅಂಗೈಯಲ್ಲಿ ಲಿಂಗು, ವಿಶ್ವಗುರು BASAVANNA ನವರು ಅಂಗೈಯಲ್ಲಿ ಲಿಂಗವನ್ನು ಕೊಟ್ಟು ತ್ರಾಟಕ ಯೋಗ ಅನ್ನೋದನ್ನು ಕಲಿಸ್ಕೊಟ್ಟಿದ್ದಾರೆ. ಅದೇನು ಅಂತಂದರೆ, ನಾವು ಲಿಂಗವನ್ನು ಅಂಗೈಯಲ್ಲಿ ಇಟ್ಕೊಂಡು ಧ್ಯಾನ ಮಗ್ನರಾಗಿ, ಅಂದರೆ ನಮ್ಮಲ್ಲಿರೋ ಸುಪ್ತ ಮನಸ್ಸನ್ನು ಜಾಗೃತಗೊಳಿಸುತ್ತದು.
ಲಿಂಗವನ್ನು ಕೈಯಲ್ಲಿಟ್ಕೊಂಡ್ರೆ
ಧ್ಯಾನ ಮಾಡ್ಬೇಕು. ಅದನ್ನು ನಾವು ನಮ್ಮಲ್ಲಿ ಇದು ಬಸವಜ್ಯೋತಿ ಮಹಿಳಾ ಮಂಡಲ ಅಂತಿದೆ, ಇದನ್ನೆಲ್ಲ ನಮ್ಮಲ್ಲಿ ಅದನ್ನು ಹೇಳ್ಕೊಡ್ತಾರೆ, ಯಾವ ಥರ ಲಿಂಗ ಪೂಜೆ ಮಾಡಬೇಕು.
ಹೇಳ್ಕೊಡ್ತಾರೆ ಹೆಣ್ಮಕ್ಳಿಗೆ. ಹ್ಞೂ ಹ್ಞೂ
ನಮಗೆ ಶ್ರಾವಣ ಮಾಸದಲ್ಲಿ ಇದನ್ನು ಒಂದು ಸಹ ಕಲಿಸ್ಕೊಡ್ತಾರೆ. ಅಲ್ಲಿ ಬೆಳಗ್ಗೆ 6 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಅದು.
ಹ್ಞೂ ಹ್ಞೂ
ಅದು ಪ್ರತಿಯೊಬ್ಬರ ಮನೆಯಲ್ಲೂ ಹೋಗಿ ಈ ಲಿಂಗ ಪೂಜೆ ಹೇಗೆ ಮಾಡ್ಕೋಬೇಕು, ಧ್ಯಾನಾವಸ್ಥೆಗೆ ಹೇಗೆ ಹೋಗಬೇಕು, ಸುಪ್ತ ಮನಸ್ಸನ್ನು ಯಾವ ರೀತಿ ಜಾಗೃತಗೊಳಿಸ್ಬೇಕು, ಅದನ್ನೆಲ್ಲ ಹೇಳ್ಕೊಡ್ತಾರೆ.
ಜಾಗೃತಗೊಳಿಸ್ಬೇಕು. ಹ್ಞೂ
ಅಂಥದನ್ನು ನಾವು ನಮ್ಮ ಮಕ್ಕಳಿಗೆ ಕಲಿಸಿದಾಗ ಇಂಥ ವಿಚಾರಗಳು ಬರೋದಿಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಆ ಡಿಪ್ರೆಷನ್ ಹೋಗೋದು, ಅದರಿಂದ ಜೀವನವನ್ನು ಕೊನೆಗೊಳಿಸೋದು ಅದೆಲ್ಲ ಬರಲ್ಲ.
ಡಿಪ್ರೆಷನ್ನಿಗೆ ಹೋಗಲ್ಲ. ಹಾಂ, ಹೌದು, ಇದು ಮನುಷ್ಯನ ಜೀವ ಒಂದೇ ನಮ್ಗೆ ಜನ್ಮ ಇರೋದು, ಅದನ್ನು ನಾವು ಸಾರ್ಥಕಗೊಳಿಸ್ಕೋಬೇಕು.
ಹೌದು,
ಸುಮ್ಮನೆ ಸಾಯೋದ್ರಿಂದ ಏನೂ ಬರೋದಿಲ್ಲ.
ಬರೋದಿಲ್ಲ.
ನಮ್ಮ ತಂದೆ ತಾಯಿ ನಮ್ಮನ್ನು ಎಷ್ಟು ಕಷ್ಟದಿಂದ ಬೆಳೆಸಿರ್ತಾರೆ, ಎಲ್ಲ ಸಂಸ್ಕಾರ ಕೊಟ್ಟಿರ್ತಾರೆ.
ಹೌದು.
ಈಗಿನ ಮಕ್ಕಳನ್ನು ನೋಡಿದ್ರೆ ನಮ್ಗೆ ವಿಚಿತ್ರ ಅನಿಸುತ್ತೆ, ಯಾಕೆ ಹಾಗಾಗ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ಇದು ಒಂದು ಕಡಿಮೆ ಇರ್ಬೋದೇನೋ, ಆ ಥರ ಮಕ್ಕಳು ಈ ಥರ ಮಾಡ್ಕೊಳ್ತಾ ಇದ್ದಾರೇನೋ ಅಂತ ಅನ್ನಿಸ್ತಾ ಇದೆ.
ಹ್ಞೂ ಆಧ್ಯಾತ್ಮದ ಕಡೆ ಸ್ವಲ್ಪ ಒಲವು ಹೋದರೆ ಇಂಥದ್ದೆಲ್ಲ ಕಡಿಮೆ ಆಗಬಹುದು ಅಂತ.
ಸ್ವಲ್ಪ ಒಲವನ್ನು ಕೊಡಬೇಕು. ಅಲ್ಲ, ಈಗಿನ ಇದರಲ್ಲಿ ಅವರು 21ನೇ ಶತಮಾನದಲ್ಲಿ ಇದನ್ನು ಅವ್ರದ್ದು ಇದರಲ್ಲಿ ಇದ್ರೂ ಕೂಡ ನಾವು ಸಂಸ್ಕಾರ ನಮ್ಮ ಮಕ್ಕಳಿಗೆ ಕೊಟ್ಟಾಗ ಅದೆಲ್ಲೋ ಒಂದು ಮೂಲೆಯಲ್ಲಿ ನಮಗೆ ಅಡ್ಡದಾರಿಗೆ ಹಿಡಿಲಿಕ್ಕೆ ಬಿಡೋದಿಲ್ಲ ಅಂತ ಹೇಳ್ಬೋದು.
ಹ್ಞೂ ಅದಾಯ್ತಮ್ಮ. ಈಗ
ಆಯಿತು, ನನಗೊಂದು ಹಂಚ್ಕೊಡಿ.
ಇದು ಬೇಕಾ ನಿಮ್ಗೆ ಇವಾಗ?
ಇಲ್ಲಿ ಈಗ ಬೇಡ. ಹಾಂ, ತೆಗಿ.
ತೆಗಿಲ್ಲ, ಸಾಕು.
ಹಾಂ, ಇದು ಆನ್ ಮಾಡಬೇಕು.
ಹ್ಞೂ ಹಂಚು. ಹಾಂ
ನನಗೆ ಒಂದು ಮಣೆ ಕೊಡಿ, ಒಂದು ಪ್ಲಾಸ್ಟಿಕ್ ಶೀಟ್. ಈ ಶೀಟ್ ಮೇಲೆ ಮಾಡೋದ್ರಿಂದ ಇದು ಹತ್ತಲ್ಲ, ಈಸಿಯಾಗಿ ನಾವು ಎತ್ತಲಿಕ್ಕಾಗುತ್ತೆ, ಹಂಚಿಗಾಗ್ಲಿಕ್ಕೆ.
ಹ್ಞೂ ಹಾಂ ಆಗತ್ತೆ ಅಂತ. ಇದನ್ನ ಹಚ್ಕೊಳ್ಳ ನಾನು
ಹಚ್ಚ ಇದನ್ನು ಉದ್ಲಿಕ್ಕೆ.
ಉದ್ಲಿಕ್ಕೆ ಕೊಡ್ತೇನೆ.
ತಾಲಿ ಪೆಟ್ಟು, ತಾಲಿ ಅಂದರೆ ತಟ್ಟೆ, ಪೆಟ್ಟು ಅಂದರೆ ಅದನ್ನು ತಟ್ಟೋದು, ಅದಕ್ಕೆ ಇದಕ್ಕೆ ತಾಲಿ ಪೆಟ್ಟು ಅಂತ ಹೇಳೋದು.
ಹ್ಞೂ ಹ್ಞೂ ತಟ್ಟೋದಕ್ಕೆ. ಹ್ಞೂ ತಾಲಿಪೆಟ್ಟು ಅಂತ ಹೇಳೋದು. ನೀವಾಗಲೇ ಹೇಳ್ತಾ ಇದ್ರಿ, ತಂದೆ ತಾಯಿಗಳು ಮಕ್ಕಳನ್ನ ತುಂಬ ಪ್ರೀತಿಯಿಂದ ಸಾಕಿರ್ತಾರೆ ಅಲ್ವಾ?
ಹೌದು.
ತಂದೆ ತಾಯಿ ಪ್ರೀತಿನೇ ತುಂಬ ದೊಡ್ಡದು. ಮಕ್ಕಳು ಬೆಳೀತಾ ಅದೇ ಪ್ರೀತಿನ ತಂದೆ ತಾಯಿಗೆ ವಾಪಸ್ ಕೊಡಬೇಕು.
ಹಾಂ, ಈಗ ನಾವು ಎಷ್ಟು ಶ್ರೀಮಂತರಿರ್ತಾರೆ, ತಂದೆ ತಾಯಿಗಳು ಅವರಿಗೆ ಎಲ್ಲ ಫೆಸಿಲಿಟೀಸನ್ನು ಕೊಟ್ಟಿರ್ತಾರೆ.
ಹ್ಞೂ ಹ್ಞೂ
ನಾ ಕಣ್ಣಾರೆ ನೋಡಿದ್ದೀನಿ, ಎಷ್ಟೊಂದು ರಿಚ್ ಫ್ಯಾಮಿಲಿಯಲ್ಲಿ ಮಕ್ಕಳು ವಯಸ್ಸಾದ ಅವರು ನಮಗೆ ಎಷ್ಟು ಪ್ರೀತಿ ಕೊಟ್ಟಿರ್ತಾರೆ, ಆ ವಯಸ್ಸಾದಮೇಲೆ ಅವರಿಗೆ ನಾವು ಆ ಪ್ರೀತಿಯನ್ನು ವಾಪಸ್ ಕೊಡಬೇಕು.
ಹ್ಞೂ ಹ್ಞೂ
ಇದನ್ನು ಈಗ ನಾವು ಅದನ್ನು ಭಾಳ ಕಡಿಮೆ ಆಗಿಬಿಟ್ಟಿದೆ.
ಹೌದು ಹೌದು.
ದೊಡ್ಡ ದೊಡ್ಡ ಇದರಲ್ಲಿ ವೃದ್ಧಾಶ್ರಮದಲ್ಲಿ ಹೋಗಿ ಇಡ್ತಾ ಇದ್ದಾರೆ.
ಹ್ಞೂ
ದಯವಿಟ್ಟು ಅಂತಹದನ್ನು ಮಾಡಬೇಡಿ ಯಾರು. ಮನಸ್ಸಿಗೆ ಅವ್ರಿಗೆ ತುಂಬ ನೋವಾಗುತ್ತೆ. ಅವ್ರು ನಮ್ಗೆ ಎಷ್ಟು ಪ್ರೀತಿ, ಎಷ್ಟೊಂದು ನಮಗೆ ಬೆಳೆಸಲಿಕ್ಕೆ ಎಷ್ಟು ಅವರ ಜೀವನೇ ನಮ್ಮ ಸಲುವಾಗಿ ಕೊಟ್ಟಿರ್ತಾರೆ.
ಹೌದು
ಆ ಋಣನ ನಮಗೆ ಯಾವತ್ತೂ ತೀರ್ಸ್ಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಯಾರು ಎಲ್ಲ ಮಕ್ಕಳು ತನ್ನ ತಂದೆ ತಾಯಿಯನ್ನು ತಮ್ಮ ಹತ್ರನೇ ಇಟ್ಕೋಬೇಕಂತ ನಾನು ಕಳಕಳೆಯಿಂದ ಕೇಳ್ಕೊತಾ ಇದ್ದೀನಿ.
ಹೌದು. ಅಂದರೆ ಓಲ್ಡ್ ಏಜ್ ಹೋಮಲ್ಲಿ ಬಿಟ್ಟಾಗ ಅಲ್ಲಿ ಅವರಿಗೆ ತುಂಬ ಚೆನ್ನಾಗಿ ನೋಡ್ಕೊಳ್ಳೋರು ಸಿಗ್ಬೋದು, ಫುಡ್ ಸಿಗ್ಬೋದು, ಎಲ್ಲ ಸಿಗ್ಬೋದು.
ಅವ್ರ ಹಾಂ ಹೌದು, ಸಿಗ್ಬೋದು, ಎಲ್ಲ ಸಿಗ್ಬೋದು. ಆದರೆ ಪ್ರೀತಿ ಅನ್ನೋದು ಬೇಕು, ಮೇನ್ ಬೇಕಾಗಿರೋದು ಪ್ರೀತಿ ಅನ್ನೋದು. ಅದೇ ಸಿಗದೇ ಇದ್ದಾಗ ಇದೆಲ್ಲ ನಶ್ವರ ಅನಿಸುತ್ತೆ ಅವರಿಗೆ.
ಹೌದು. ಅಂದರೆ ಮಕ್ಕಳನ್ನು ಬೆಳೆಸೋವಾಗ
ನಾವು ನಿಜವಾಗ್ಲೂ ಅಲ್ಲಿ ನಾವು ಹೋಗ್ತಾ ಇರ್ತೀವಿ ನಮ್ಮ ಸಂಘಗಳಿಂದ, ಅವ್ರು ನೋಡಿದಾಗೆ ನಾವು ಹೋಗ್ತಾ ಇರ್ತೀವಿ.
ಓ ವೃದ್ಧಾಶ್ರಮಕ್ಕೆಲ್ಲ ಹೋಗ್ತಾ ಇರ್ತೀರಿ ನೀವು. ಹ್ಞೂ,
ಈಗ ಬರ್ತಡೇಗಳನ್ನು ಸಹ ನಾವು ಅವ್ರ ಜೊತೆ ಸೆಲೆಬ್ರೇಟ್ ಮಾಡ್ತಾ ಇರ್ತೀವಿ.
ವೃದ್ಧಾಶ್ರಮದಲ್ಲಿ ಹೋಗಿ ಮಾಡ್ತೀರಿ.
ಹೌದು, ಹಾಂ, ಆವಾಗ ಅವ್ರಿಗೆ ಖುಷಿ ಆಗುತ್ತೆ ಒಂಥರ.
ಹ್ಞೂ.
ನಾವೆಲ್ಲ ಹೋಗಿ ಅವರನ್ನೆಲ್ಲ ಮಾತಾಡಿಸಿದಾಗ, ಪ್ರೀತಿಯಿಂದ ಮಾಡಿದಾಗ ಅವ್ರ ಕಣ್ಣಲ್ಲಿ ಬರೋ ನೀರನ್ನು ನಮಗೆ ನಾವೇ ಅಲ್ಲಿ ಹತ್ತು ಬಂದುಬಿಡ್ತೀವಿ. ಆ ಥರ ಎಲ್ಲ ನಾವು
ಅಂದರೆ ಪೇರೆಂಟ್ಸ್ ಒಂದು ಮಕ್ಕಳಿಂದ ಏನು ಎಕ್ಸ್ಪೆಕ್ಟ್ ಮಾಡಲ್ಲ ಅವರು, ಪ್ರೀತಿಯನ್ನು ಎಕ್ಸ್ಪೆಕ್ಟ್ ಮಾಡ್ತಾರೆ ಹೊರತು ಅವರು ನಮಗೋಸ್ಕರ ಎಷ್ಟು ಟೈಮ್ ಸ್ಪೆಂಡ್ ಮಾಡಿರ್ತಾರೆ, ನಮ್ಗೆ ಹಣ ಸ್ಪೆಂಡ್ ಮಾಡಿರ್ತಾರೆ, ಯಾವ ವಿತೌಟ್ ಎನಿ ಎಕ್ಸ್ಪೆಕ್ಟೇಷನ್ ಮಾಡಿರ್ತಾರೆ ಅದನ್ನೆಲ್ಲ.
ಮಾಡಲ್ಲ ಅವರು. ಹೌದು, ಟೈಮ್ ಮಾಡಿ. ಹೌದು ಹೌದು, ಏನೂ ಬೇಡ, ಅವ್ರನ್ನ ಜೊತೆಗೆ ಇಟ್ಕೊಂಡು ಪ್ರೀತಿ ಕೊಟ್ಟರೆ ಸಾಕು. ಅವ್ರು ಏನೂ ಕೇಳಲ್ಲ, ನಮಗೆ ದುಡ್ಡು ಕೇಳಲ್ಲ, ಏನೂ ಕೇಳಲ್ಲ, ಪ್ರೀತಿ ಅಷ್ಟೇ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ.
ಹೌದು,
ನಾವು ಮಾಡಿದ್ರಲ್ಲಿ ಹಂಚ್ಕೊಂಡು ತಿನ್ನೋದಷ್ಟೇ ಇರುತ್ತೆ, ಏನು ಅವ್ರಿಗೇನು ಮಾಡಬೇಕಿರೋಂಗಿಲ್ಲ ನಾವು ಅಷ್ಟೇ.
ದುಡ್ಡು ಅದು ಇದು ಏನೂ ಬೇಕಾಗಿರೋದಿಲ್ಲ.
ಏನೂ ಬೇಡ ಅವರಿಗೆ, ಬರೀ ಪ್ರೀತಿ ಬೇಕಿರುತ್ತೆ.
ನಾವು ಸಣ್ಣದಿರ್ಬೇಕಾದ್ರೆ ನಮ್ಗೆ ಟೈಮ್ ಕೊಟ್ಟಿರ್ತಾರೆ, ಅವರು ಬೆಳೀತಾ ಬೆಳೀತಾ ನಾವು ಬೆಳೀತಂಗೆ ಅವರು ಬೆಳೀತಾ ಬೆಳೀತಾ ಹೋಗ್ತಾರೆ.
ಹಾಂ, ಹೌದು,
ಆಗ ಅವರಿಗೆ ನಮ್ಮ ಟೈಮನ್ನು ಸ್ವಲ್ಪ ಮಟ್ಟಿಗಾದರೂ ಕೊಡಬೇಕು.
ಸ್ವಲ್ಪ ಮಟ್ಟಿಗಾದರೂ ಕೊಡ್ಬೇಕು. ಬ್ಯುಸಿ ಇರ್ತಾರೆ, ಇಲ್ಲ ಅಂತ ಇಲ್ಲ. ಬಂದ ತಕ್ಷಣ ಅಮ್ಮ ಹೇಗಿದೆಯಾ, ಊಟ ಆಯ್ತಾ, ಅಷ್ಟು ಮಾತೇ ಅವರನ್ನು ಎಷ್ಟೊಂದು ಇದನ್ನು ಸಾಕು.
ಅಷ್ಟು ಕೇಳಿದ್ರೆ ಸಾಕು.
ನಂಗಿದು ತೆಗಿಲಿಕ್ಕೆ
ತೆಗಿಯೋಕ್ಕೆ ಬೇಕಾ? ಇವಾಗಿನ್ನ ತಾಳಿಪೆಟ್ಟು ಆಗ್ತಾ ಇರಲಿ ಅಲ್ವಾ?
ಆಯ್ತು. ಹಾಂ, ಆಗ್ತಾಯಿದೆ.
ನೀವಾಗಲೇ ಹೇಳಿದ್ರಿ ಇಂಥದ್ದೆಲ್ಲ ನಡಿಬಾರ್ದು ಅಂತಂದರೆ
ಹಾಂ ಹಾಂ, ನಾವು
ಆಧ್ಯಾತ್ಮಗಳು ಬೇಕು, ಆಧ್ಯಾತ್ಮಗಳ ಸಹಾಯ ಬೇಕೇ ಬೇಕು.
ಆಧ್ಯಾತ್ಮ ಬೇಕು. ಹಾಂ, ಸಹಾಯ ಬೇಕೇ ಬೇಕು.
ನಿಮಗೂ ಇವಾಗ ಸಮಾಜ ಸೇವೆ ಅಂತ ಹೋದಾಗ ಇಂಥ ಘಟನೆ ನೋಡಿದಾಗ ಅದರಿಂದ ಓವರ್ಕಮ್ ಆಗೋಕ್ಕೂ ಕಷ್ಟ ಅಲ್ಲ?
ಹ್ಞೂ, ಹೌದೌದು
ಅದರಿಂದ ಓವರ್ಕಮ್ ಆಗೋದಕ್ಕೂ ನೀವು ಆಧ್ಯಾತ್ಮದ ಮೊರೆನೇ ಹೋಗ್ತೀರಿ.
ಹೌದೌದು.
ಬಂದು ಧ್ಯಾನ ಕೂತ್ಕೊಳ್ಳೋದು ಎಲ್ಲ ಇದೆಯಾ?
ಹ್ಞೂ, ಇದೆ. ಮನ್ಸಿಗೆ ನೋವಾದಾಗ ನಾವು ಮಾಡೋದೇ ಅದೇ ಕೆಲಸ. ದೇವ್ರ ಮುಂದೆ ಅಂದರೆ ಧ್ಯಾನ ಅವಸ್ಥೆಗೆ ಹೋಗ್ಬಿಡ್ತೀವಿ. ಯಾವ ರೀತಿ ಎಕ್ಸ್ಪ್ರೆಸ್ ಮಾಡೋಕ್ಕೂ ಬರಲ್ಲ ನಮ್ಗೆ ಅವಾಗ.
ಬರೋದಿಲ್ಲ, ಆಗೋದಿಲ್ಲ,
ಈ ಥರ ಆಗದೇ ಇರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದಷ್ಟೇ ನಮ್ಮದು, ಆಗೋದು ಬೇಡ ಅಂತ.
ಎಲ್ಲೂ ಆಗೋದು ಬೇಡ, ಇಲ್ಲಿಗಾಯಿತು ಇಲ್ಲಿಗೆ ಮುಗೀಲಿ ಅಂತ.
ಹೌದು, ನಮ್ಮ ಭಾರತನೇ ಒಂದು ಅಂತ ಹೇಳಿದಾಗ ನಮ್ಮದು ಸಂಸ್ಕೃತಿಗೆ ಅಂದರೆ ಆಧ್ಯಾತ್ಮಿಕಕ್ಕೆ ನಮ್ಮದು ಭಾರತ
ಹೌದು.
ಫೇಮಸ್.
ಹ್ಞೂ,
ಅಲ್ಲಿ ಈ ಥರ ನಡೀತಾ ಇದೆ ಅಂತಂತಂದರೆ ಕಷ್ಟ ಆಗತ್ತೆ, <laughs> ನಮ್ಮ ಭಾರತದಲ್ಲಿ ಹಿಂಗೆ ಮಾಡ್ತಾ ಇದ್ದಾರೆ ಅಂತ.
ಕಷ್ಟ
ಈಗ ಅನೇಕ ನಾವು ನೋಡ್ತೀವಿ, ಒಂದು ಏಜನ್ನು ನೋಡ್ದೇ ಅತ್ಯಾಚಾರಗಳು ಎಷ್ಟು ಕ್ರೂರ ಪ್ರಕೃತಿಗೆ ಹೋಗ್ತಾ ಇದೆ ಅಲ್ಲ ಅಂತಂದು ಬೇಜಾರಾಗತ್ತೆ.
ನಡೆಯೋದು. ಹೌದು, ಎಲ್ಲ ಕಡೆ ಇವಾಗ ಅಂಥದ್ದೇ ಜಾಸ್ತಿ ಬರ್ತಾ ಇರೋದು.
ಅದಕ್ಕೇ ಹೇಳೋದು, ಎಲ್ಲದಕ್ಕೂ ಒಂದೇ ಔಷಧಿ ಆಧ್ಯಾತ್ಮಿಕ ಅಥವಾ ಸಂಸ್ಕಾರ ಕೊಡಬೇಕು ನಾವು ಮಕ್ಕಳಿಗೆ, ಗಂಡಾಗಲಿ ಹೆಣ್ಣಾಗಲಿ ಇಬ್ಬರಿಗೂ ಸಹ ನಾವು ಸಂಸ್ಕಾರವನ್ನು ಕೊಡಬೇಕು ಅಂತ ಹೇಳ್ತೀವಿ.
ಆಧ್ಯಾತ್ಮ ಒಂದೇ ರೀತಿಯಲ್ಲಿ ಸಂಸ್ಕಾರ ಬೇಕು, ಉತ್ತಮ ಸಂಸ್ಕಾರ ಬೇಕು, ಗಂಡಾಗಲಿ ಹೆಣ್ಣಾಗಲಿ.
ಹೌದು, ಸಂಸ್ಕಾರ ಬೇಕು, ಹೆಣ್ಣಾಗಲಿ.
ಇದು ಆಯ್ತಮ್ಮ ಇವಾಗ?
ಹಾಂ, ತಿರ್ಗಿಸ್ತೀನಿ.
ಹಾಂ, ನಿಮ್ಮ ಮನೆಯಲ್ಲಿ ನೀವು ಧ್ಯಾನ ಮಾಡುವಾಗ ನಿಮ್ಮ ಮಕ್ಕಳು ಎಲ್ಲ ಧ್ಯಾನ ಮಾಡ್ತಾರಾ?
ಹಾಂ, ಮಾಡ್ತಾರೆ.
ಮಾಡ್ತಾರೆ.
ನಾವು ಸಹ ಇದು ಮನೆಯಲ್ಲಿ ಮನೆ ಅದೆಲ್ಲ ಇದ್ದಾಗ ನಮ್ಮ ಮಕ್ಕಳು ಸಹ ನಾವು ಮಕ್ಕಳಿಂದನೇ ಎಲ್ಲ ಮಾಡಿಸ್ತೀವಿ. ಅದನ್ನು ಪೂಜೆ ಮಾಡೋದಾಗಲಿ, BASAVANNA ವ್ರಿಗೆ ಇದನ್ನು ಮಾಡೋದಾಗಲಿ ಎಲ್ಲ ಹೇಳಿಸ್ತೀವಿ.
ಹ್ಞೂ, ಮಕ್ಕಳಿಂದನೇ ಮಾಡಿಸ್ತೀರಿ ಪೂಜೆ, ಅವರಿಂದನೇ ಶುರುವಾಗಿ
ಹೌದು, ನಾವಷ್ಟೇ ಕಲ್ತ್ರೆ ಉಪಯೋಗ ಇಲ್ಲ, ಅದನ್ನು ನಮ್ಮ ಮಕ್ಕಳಿಗೂ ಬಳುವಳಿಯಾಗಿ ಕೊಡಬೇಕಲ್ವ,
ಕಲಿಸ್ಬೇಕು, ಅವ್ರು ಆಮೇಲೆ ಅದನ್ನು ಹಾಗೆ ಮುಂದುವರ್ಸ್ಕೊಂಡು ಹೋಗಬೇಕು ಅಂತ.
ಮುಂದುವರ್ಸ್ಕೊಂಡು ಹೋಗಬೇಕು. ಹೌದು, ಆಗ ಮಾತ್ರ ಸಾಧ್ಯ ಒಳ್ಳೆಯ ಒಂದು ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಅವಾಗಷ್ಟೇ ಸಾಧ್ಯ.
ಹ್ಞೂ, ಆಗತ್ತೆ ಅಂತ. ಇದಾಯಿತು ಅಂದ್ಕೊಳ್ತೀನಿ ನಾನು.
ಆಯ್ತು, ಪ್ಲೇಟ್.
ಹ್ಞೂ, ಆಫ್ ಮಾಡೋದಾ?
ಹಾಂ, ಇದಕ್ಕೆ ನಾವು ಎರಡು ಥರ ಚಟ್ನಿ ಮಾಡ್ತೀವಿ.
ಹ್ಞೂ
ಒಂದು ಒಣ ಮೆಣಸಿನ ಖಾರ ಚಟ್ನಿ ಅಂತಂದೇಳಿ, ಕೆಂಪು ಚಟ್ನಿ ಅಂತಂದೇಳಿ, ಅದನ್ನು ಹಚ್ಕೊಂಡು ತಿನ್ಬೋದು.
ಹ್ಞೂ ಹ್ಞೂ.
ಮತ್ತು ಕಾಯಿ ಚಟ್ನಿ ಹಾಂ ಕೊಡಿ.
ನಾನು ನಿಮಗೆ ಸ್ಪೂನ್ ಕೊಡಲಾ? ಕೆಂಪು ಚಟ್ನಿ ಸಾಮಾನ್ಯವಾಗಿ ನೀವು ಎಲ್ಲದಕ್ಕೂ ಬಳಸ್ತೀರಿ ಅಲ್ಲ?
ಹೌದು, ರೊಟ್ಟಿ ಚಪಾತಿ,
ಹ್ಞೂ ಹ್ಞೂ.
ಅದು ಕಾಯಿ ಚಟ್ನಿ ಕೊಡಿ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕು.
ತುಪ್ಪ ಹಾಕೋಬೇಕಾ? ರೊಟ್ಟಿ ಮೇಲೆ ತುಪ್ಪ ಹಾಕೋ, ಅದರ ಮೇಲೆ ಹಾಕ್ಲಾ?
ಅದು ಹಾಂ ಚಟ್ನಿಗೆ ಹಾಂ ಹಾಕು.
ಹಾಕ್ಲಾ? ಸಾಕ?
ಬಿಸಿ ಬಿಸಿಯಾದ ತಾಲಿಪೆಟ್ಟು ನಿಮಗೋಸ್ಕರ.
ಬಿಸಿ ಬಿಸಿ ತಾಳಿಪಟ್ಟು ರೆಡಿಯಾಗಿದೆ. ಅದಕ್ಕಿಂತ ಮುಂಚೆ ಇವಾಗ ರಾಜೇಶ್ವರಿ ಅವರು ಹೇಳಿದ ಹಾಗೇನೆ ತಂದೆ ತಾಯಿ ತುಂಬ ಮುಖ್ಯ ನಮ್ಮ ಜೀವನದಲ್ಲಿ.
ಒಂದು ಹೇಳ್ತಾರೆ, ದುಡ್ಡಿದ್ರೆ ಏನು ಬೇಕಾದರೂ ಕೊಂಡ್ಕೋಬಹುದು ಅಂತ. ಸುಳ್ಳು. ದುಡ್ಡಿದ್ರೆ ಏನು ಬೇಕಾದರೂ ಕೊಂಡ್ಕೋಬಹುದು, ತಂದೆ ತಾಯಿನ ಕೊಂಡ್ಕೊಳ್ಳೋಕ್ಕಾಗೋದಿಲ್ಲ, ತಂದೆ ತಾಯಿ ಪ್ರೀತಿನ ಕೊಂಡ್ಕೊಳ್ಳೋದಕ್ಕಾಗೋದಿಲ್ಲ. ಅವರಿಗೆ ಏಜ್ ಇದ್ದಾಗ ಅವರಿಗೆ ಪ್ರೀತಿ ಕೊಡೋಣ. ಅವರು ಸತ್ತ ಮೇಲೆ ಹೋದರು ತಂದೆ ತಾಯಿ ಇಲ್ಲ ನಮಗೆ ಅಂತ ಕೊರಗೋದಕ್ಕಿಂತ ಅವರು ಇದ್ದಾಗ ಅವ್ರಿಗೆ ಪ್ರೀತಿ ಕೊಡೋಣ. ತಂದೆ ತಾಯಿ ಋಣ ತೀರ್ಸೋಕ್ಕಾಗೋದಿಲ್ಲ, ಆದರೆ ಸ್ವಲ್ಪ ಮಟ್ಟದಲ್ಲಾದರೂ ಅವರ ಪ್ರೀತಿಯನ್ನು, ಅವ್ರು ನಮಗೆ ತೋರಿಸಿದ ಪ್ರೀತಿಯಲ್ಲಿ ಒಂದು ಸ್ವಲ್ಪ ಮಟ್ಟಿನ ಪ್ರೀತಿಯನ್ನಾದರೂ ಅವರಿಗೆ ವಾಪಸ್ ಕೊಟ್ಟು ಅವರ ಋಣ ತೀರಿಸೋ ಸ್ವಲ್ಪ ಮಟ್ಟದ ಕೆಲಸನಾದರೂ ನಾವು ಮಾಡಬಹುದು. ಈ ಖಾನಾವಳಿಯ ನಮ್ಮ ಉದ್ದೇಶನೇ ವೀಕ್ಷಕರಿಗೆ ನಮ್ಮ ಸಂಸ್ಕಾರವನ್ನು ತಿಳಿಸೋವಂಥದ್ದು, ಆಧ್ಯಾತ್ಮಿಕ ಚಿಂತನೆಗಳ ಬಗ್ಗೆ ತಿಳಿಸೋವಂಥದ್ದು, ಈ ಪ್ರೀತಿ, ಜೀವನದ ಮೌಲ್ಯ ಇದನ್ನು ತಿಳಿಸೋವಂಥದ್ದು. ಅದಕ್ಕೇನೆ ವಚನಗಳ ಮೂಲಕ ಈ ಬಸವ ತತ್ವ ಏನು ಹೇಳುತ್ತೆ, ಬಸವ ತತ್ವ ಅಂದರೆ ಏನು ಅನ್ನೋದನ್ನು ಕೂಡ ಎಲ್ಲರಿಗೆ ಸಾರೋವಂಥದ್ದೇ ನಮ್ಮ ಈ ಖಾನಾವಳಿಯ ಉದ್ದೇಶ. ಅದಕ್ಕೋಸ್ಕರ ನಾವು ಈ ನಮ್ಮ ರಾಜ್ಯದ ಬೇರೆ ಬೇರೆ ಕಡೆಯಿಂದ ನಮ್ಮ ಜೊತೆ ಬರ್ತಾ ಇದ್ದಾರೆ, ಅವ್ರಿಗಾದ ಅನುಭವಗಳನ್ನು ಹೇಳ್ತಾ ಇದ್ದಾರೆ. ಅದು ನಾನು ಎಲ್ಲವೂ ಒಳ್ಳೆಯ ಅನುಭವ ಅಂತಲೇ ಹೇಳೋದಿಲ್ಲ. ಈಗ ರಾಜೇಶ್ವರಿ ಅವರು ಹೇಳಿದ ಹಾಗೇನೆ ಕೆಟ್ಟ ಅನುಭವಗಳು ಕೂಡ ಇದೆ. ಆದರೆ ಅವರ ಕೆಟ್ಟ ಅನುಭವಗಳು ಇಲ್ಲಿಗೆ ಕೊನೆ ಆಗಬೇಕು. ನಮ್ಮ ಸಮಾಜದಲ್ಲಿ ಮತ್ತೆ ಯಾರಿಗೂ ಇಂತಹ ಕೆಟ್ಟ ಅನುಭವಗಳು ಆಗಬಾರ್ದು. ಜೀವನದಲ್ಲಿ ಎಲ್ಲರೂ ಪ್ರೀತಿ ಪ್ರೇಮ ತುಂಬಿಕೊಂಡು ಚೆನ್ನಾಗಿ ನಡಿಬೇಕು. ಮಾನವೀಯ ಮೌಲ್ಯಗಳನ್ನು ತುಂಬಿಕೊಂಡು ಉತ್ತಮ ಮಾನವರಾಗಿ ನಡಿಬೇಕು, ಬಾಳಬೇಕು. ಈ ಸಮಾಜ ಉತ್ತಮ ಸಮಾಜವಾಗಿ ನಿರ್ಮಾಣ ಆಗಬೇಕು ಅನ್ನೋದೇ ನಮ್ಮ ಖಾನಾವಳಿಯ ಮತ್ತು ನಮ್ಮ ಈ ವಾಹಿನಿಯ ಉದ್ದೇಶ ಕೂಡ. ಇಷ್ಟು ಹೊತ್ತು ನಮಗೆ ಈ ಒಂದು ಅಡಿಗೆಯನ್ನು ತಯಾರಿಸೋದು ಹೇಗೆ ಅಂತ ಹೇಳ್ಕೊಟ್ರಿ, ಜೀವನದ ಮೌಲ್ಯಗಳನ್ನು ಕೂಡ ಹೇಳ್ಕೊಟ್ರಿ. ಅದೇ ರೀತಿ ಒಂದು ವಚನವನ್ನು ಕೂಡ ಹಾಡಬಹುದಾ?
ಹೌದು, ನಮ್ಮ ಶರಣರು ಹೇಳಿದ್ದಾರೆ, ದಯವಿಲ್ಲದ ಧರ್ಮ ಯಾವುದಯ್ಯ, ದಯಬೇಕು ಸಕಲ ಪ್ರಾಣಿಗಳಲ್ಲಿ ಅಂತಂದೇಳಿ.
ಹ್ಞೂ ಹ್ಞೂ ಹ್ಞೂ
ದಯನ ನಾವು ಎಲ್ಲರಿಗೂ ಪ್ರಾಣಿಗಳು ಸಹ ಅವು ಪ್ರೀತಿಯನ್ನು ಬಯಸ್ತವೆ.
ಹ್ಞೂ ಹ್ಞೂ
ಹಾಗೆಯೇ ನಾವು ಎಲ್ಲರಿಗೂ ಪ್ರೀತಿಯನ್ನು ಕೊಡೋಣ, ಪ್ರೀತಿಯನ್ನು ಹಂಚೋಣ, ಪ್ರೀತಿಯಿಂದ ನಾವು ಜಗತ್ತನ್ನು ಗೆಲ್ಬೋದು ಅಂತ ಹೇಳಿ ಇಷ್ಟಪಡ್ತೀನಿ.
ಹೇಳೋಕ್ಕೆ ಇಷ್ಟಪಡ್ತೀರಾ? ಸರಿ ಮಾ, ಈಗ ರುಚಿ ನೋಡೋಣ.
ಹಾಂ,
ಚೆನ್ನಾಗಿದೆ.
ಚೆನ್ನಾಗಿದೆ.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ತಾಳಿಪಟ್ಟು ಉತ್ತರ ಕರ್ನಾಟಕದ ವಿಶೇಷ ತಾಳಿಪಟ್ಟು ತುಂಬ ಚೆನ್ನಾಗಿದೆ.
ಹಾಂ,
ತುಂಬ ಅದ್ಭುತವಾದ ಪ್ರಸಾದವನ್ನು ಮಾಡಿಕೊಟ್ಟಿದ್ದೀರಾ. ಇಷ್ಟು ಹೊತ್ತು ರಾಜೇಶ್ವರಿ ಅವರೇ ನಮ್ಮ ಜೊತೆ ಇದ್ರಿ. ನಮಗೆ ಈ ತಾಳಿಪಟ್ಟುನ ಯಾವ ರೀತಿ ಮಾಡಿಕೊಡೋದು ಅನ್ನೋದರ ಜೊತೆಗೆ ನೀವು ಕಂಡಂತಹ ಘಟನೆಗಳನ್ನು ನಮಗೆ ಹೇಳಿಕೊಟ್ಟು ಜೀವನದಲ್ಲಿ ಪ್ರೀತಿ ಪ್ರೇಮ ಹೇಗಿರಬೇಕು, ಯಾಕೆ ಮುಖ್ಯ ಅನ್ನೋದನ್ನು ಕೂಡ ತುಂಬ ಚೆನ್ನಾಗಿ ವಿವರಿಸ್ಕೊಟ್ಟಿದ್ದೀರಿ. ಅದಕ್ಕೆ ನಿಮಗೆ ನಮ್ಮೆಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ಶರಣು ಶರಣಾರ್ಥಿ.
ನಿಮಗೂ ಕೂಡ ಇದನ್ನು ಹೇಳೋದಕ್ಕೆ ನನಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಕ್ಕೆ ಬಸವ ಚಾನಲ್ಗೆ ನನ್ನ ಧನ್ಯವಾದಗಳನ್ನು ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿ.
ರುಚಿಯಾದ ತಾಲಿಪೆಟ್ಟು ಮಾಡಲು ಬೇಕಾಗುವ ಸಾಮಗ್ರಿಗಳು: ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಕರಿಬೇವಿನ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿ ಮೆಣಸಿನಕಾಯಿ, ಕೊಬ್ಬರಿ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಮೆಂತೆ ಸೊಪ್ಪು.
ವೀಕ್ಷಕರೇ, ನಾಳೆ ಖಾನಾವಳಿಯಲ್ಲಿ ಇದೇ ಹೊತ್ತಿಗೆ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಾನು ನಿಮ್ಮ ಮನೆ ಮಗಳು ರಂಜಿತಾ. ಶರಣು ಶರಣಾರ್ಥಿ.